ಒಂದು ಬಿಗ್ ಬಾಸ್ ಒಳಗೆ ಈ ಪ್ರತಾಪ್ ಇರಬೇಕು, ಇಲ್ಲ ನಾನಿರಬೇಕು, ನಾನಂತೂ ಹೊರಟೋಗ್ಬಿಡ್ತೀನಿ, ದಯವಿಟ್ಟು ಹಿಂಗೋ ನನ್ನ ನಾಮಿನೇಟ್ ಮಾಡಿದ್ದೀರಾ, ಇವಾಗ ಎಲಿಮಿನೇಟ್ ಮಾಡಿಬಿಡಿ, ನಾನು ಹೋಗ್ಬಿಡ್ತೀನಿ, ಇಲ್ಲ ಈಗಲೇ ಡೋರ್ ತೆಗೆದುಬಿಡಿ, ನಾನು ಹೋಗ್ಬಿಡ್ತೀನಿ, ಈ ಥರ ಎಲ್ಲ ಅನ್ನ ಇಲ್ಲದೆ ಉಪವಾಸ ಬಿದ್ದು ನನ್ನ ಕೈಲಿ ಸಾಯೋದಕ್ಕಾಗಲ್ಲ ಅಂತ ಹೇಳಿ ವಿನಯ್ ನೇರವಾಗಿ ಬಿಗ್ ಬಾಸ್ಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಪ್ರತಾಪ್ ಕೂಡ ತಾ ಹೇಳ್ತಾನೆ. ಆಗ ಪ್ರತಾಪ್ಗೆ ಒಂದೇ ಮಾತಾಡೋದು, ನೀನು ರೆಸ್ಪಾನ್ಸಿಬಿಲಿಟಿ ತಾಂತೀನಿ ಅಂತಂದಾಗ ನೀನೇ ತಗೊಬೇಕು, ಗ್ಯಾಸ್ ಆಫ್ ಆಗಿದ್ದಕ್ಕೆ ನೀನೇ ಕಾರಣ ಅಲ್ವಾ, ನೀನು ರೆಸ್ಪಾನ್ಸಿಬಿಲಿಟಿ ತಗೋ, ಏನು ಮಾಡ್ತೀವಿ ಇವಾಗ ಅಂತಂದಾಗ ಹೇಳಿದ್ರು ಹಾಲು ಇದು ಹಾಲು ಮತ್ತು ಹಣ್ಣು ಎರಡು ತಗೊಳ್ಳಿ ತಿನ್ನಿ ಅಣ್ಣ, ನನ್ನ ಪಾಲಿಂದ ನೀವೇ ತಿನ್ನಿ ಅಂದಾಗ ಏನು ಭಿಕ್ಷಾ ಕೊಡ್ತಿದ್ದೀಯಾ ನಿನ್ನ ಪಾಲಿಂದ ನಾನು ತಿನ್ನೋದಕ್ಕೆ, ನನಗೆ ಬೇಕಾದ ಊಟ ಅಂತ ಹೇಳ್ತಿಲ್ವಾ ಅಂದಾಗ ನೀವು ತಪ್ಪು ಮಾಡಿದಾಗ ನಾವು ಏನು ಒತ್ತಿಲ್ವಾ ಅಣ್ಣ, ನೀವು ಸಿಗರೇಟ್ ಸೇದಿದಾಗ ನಾವೆಲ್ಲ ಮೂಟೆ ಹೊತ್ತಿರ್ಲಿಲ್ವಾ ಅಂತೇಳಿ ಪ್ರತಾಪ್ ಮರು ಪ್ರಶ್ನೆಯನ್ನು ಮಾಡ್ತಾನೆ. ಓ, ಆ ಸೈಡಿಂದ ತಿರ್ಸ್ತಿದ್ಯಾ, ಆಯಿತು ಬಿಡು, ನಾಳೆಯಿಂದ ನಾನು ದಿನ ರೂಲ್ಸ್ ಬ್ರೇಕ್ ಮಾಡ್ತೀನಿ, ಹಾಗಾದ್ರೆ ಅವಾಗ ಗೊತ್ತಾಗುತ್ತೆ ಯಾರಿಗೆ ಹೆಂಗಾಗುತ್ತೆ ಅಂತ, ಇಡೀ ಮನೆ ಮಂದಿಯೆಲ್ಲ ಶಿಕ್ಷೆ ಅನುಭವಿಸಿ ನನಗೆ ಕೇಳೋಕೋಬೇಡಿ ಅಂತ ಹೇಳಿ ವಿನಯ್ ಉಲ್ಟಾ ಮಾತಾಡ್ತಾನೆ. ಆಗ ತನಿಷಾ ಹೇಳ್ಕೊಡ್ತಾಳೆ, ಮತ್ತೆ ಈಗ ಆಗಲ್ಲ ಅಂತ ಹೇಳು ಅಂತ. ಇಲ್ಲ ಅಣ್ಣ ಮತ್ತೆ ಈ ಥರ ಮಾಡಲ್ಲ ಅಂತ ಹೇಳಿ ಪ್ರತಾಪ್ ಹೇಳಿದಾಗ ನಮ್ರತಾ ಮತ್ತೆ ಅಲ್ಲಿ ಬೆಂಕಿ ಹಚ್ಕೊಡ್ತಾಳೆ. ಏನಪ್ಪ ಅಂತಂದರೆ, ಇಲ್ಲ ಇವನು ಇಷ್ಟ ಬಂದಂಗೆ ಹೇಳ್ತಿಲ್ಲ, ಅಲ್ಲಿ ತನಿಷಾ ಹೇಳ್ಕೊಟ್ಟ ಹಾಗೆ ಹೇಳ್ತಿದ್ದಾನೆ ಅಂದಾಗ ವಿನಯ್ ಹೇಳ್ತಾನೆ, ಇವತ್ತು ಜಗಳ ಆಡೋದು ಬೇಡ, ನಾನು ಕೈ ಮಾಡಿದೆ ಅನ್ನೋದು ಮತ್ತೆ ಇನ್ನೊಂದು ಮಾತಾಡಿದೆ ಅನ್ನೋದು ಬೇಡ, ನನಗೆ ಎಲಿಮಿನೇಷನ್ ಮಾಡಿಬಿಡಿ, ನಾನೇ ಹೊರಗೆ ಹೋಗ್ಬಿಡ್ತೀನಿ ಅಂತ ಹೇಳಿ ಈತ ಹೇಳ್ತಿದ್ದಾನೆ.